ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ರೈತ ಬಾಂಧವರೇ, ದಯಮಾಡಿ ಎಲ್ಲರೂ ಸ್ವಲ್ಪ ಕೇರ್ಫುಲ್ಲಿಂದ ಕೇಳ್ರಿ. ನಾ ಯಾವುದೇ ಥರ ವೀಡಿಯೋ ಮಾಡಬೇಕಾದ್ರೆ ಇಂಪಾರ್ಟೆಂಟ್ ಇದ್ದರೆ ಮಾಡ್ತೀನಿ, ಎಲ್ಲರೂ ಮಾಡಲ್ಲ. ಯಾರೇ ಸ್ಪ್ರೇ ಮಾಡುವಾಗ ನಾ ಅಲ್ಲಲ್ಲಿ ಕೇಸ್ ಬರ್ತಾ ಇದ್ದಾವೆ. ಸ್ಪ್ರೇ ಮಾಡುವಾಗ ದಯಮಾಡಿ ಎಲ್ಲರೂ ಕಂಪಲ್ಸರಿ ಗಟ್ರ ತೊಳೆದೆ ಸ್ಪ್ರೇ ಮಾಡ್ರಿ. ಯಾಕಂದ್ರೆ ಅದು ಹಿಂದೆ ಹುಲ್ಲಿಂದ ಔಷಧಿ ಹೊಡೆದಿಂದಿತ್ತು ಏನೇ ಇರಲಿ, ನಿಮ್ಮ ಹೊಲ್ದಾಗ ಬಂದು ಗಟ್ರ ತೊಳೆದು ಹೊಳ್ಳೆ ಕಚ್ರಿ. ಇನ್ನೊಂದು ಏನಂತಂದ್ರೆ, ಸ್ಪ್ರೇ ಮಾಡುವಾಗ ನಾ ಎಲ್ಲ ರೈತರು ಹೊಲಕ್ಕೆ ವಿಸಿಟ್ ಮಾಡುವಾಗ ನೋಡ್ಲತ್ತೀನಿ, ಎಲ್ಲರೂ ಏನದ ಬರೀ ಏನರ ದೇವ್ ಹಿಂಬಳಿ ಹತ್ತದ ನಮ್ಮ ಇದರಲ್ಲಿ ಆ ಥರ ಸ್ಪೀಡ್ ಬರೀ ಬರ್ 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 ಕೈ ಮಾಡ್ಕೊಂಡು ಸ್ಪೀಡ್ ಹೋಗೋದ್ರಿಂದ ನೀವು ಸ್ಪ್ರೇ ಮಾಡೋದು ಕರೆಕ್ಟ್ ಅಪ್ಲೈ ಆಗಲ್ಲ. ಅಲ್ಲಿ ದುಕಾನ್ದಾರ್ದು ಪ್ರಾಬ್ಲಮ್ ಫಾಲ್ಟ್ ಇರಲ್ಲ, ಔಷಧಿನೂ ಫಾಲ್ಟ್ ಇರಲ್ಲ, ನೀವು ಹೊಡೆಯೋದು ಫಾಲ್ಟ್ ಇರ್ತದೆ. ದಯಮಾಡಿ ಆ ಟೈಪ್ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಉದ್ದು ಹೆಸರಿಗೆ ಮತ್ತು ಸೋಯಾಕ್ ನಾ ಸ್ಪ್ರೇ ಮಾಡೋದು ನೋಡಿದ್ದೀನಿ, ಬರೀ ಎಲ್ಲಕ್ಕೂ ಒಂದೇ ಮೋಡ್ ಹಂಗಿರಲ್ಲ. ಉದ್ದು ಮತ್ತು ಸೋಯಾಕ ಬುಡ್ಕಿ ನಡೆದು ಮೇಲಿಂತನ ಹೂವು ಇರ್ತಾವ, ಬುಡ್ಕಿ ನಡೆದು ಮೇಲಿಂತನ ಔಷಧಿ ಹೊತ್ತಪ್ಲೆ ಹೊಡೀರಿ, ಅದಕ್ಕೆ ಚಂದ ಆಗ್ತದೆ. ನೀವು ಹೊಡೆದಿನ ಕೆಲಸಕ್ಕೆ ಖರ್ಚು ಅಮೌಂಟ್ ಖರ್ಚು ಮಾಡಿನ್ಕ ಅದೊಂದು ಉಪಯೋಗ ಆಗ್ತದೆ. ಬರೀ ಮ್ಯಾಲ ಮ್ಯಾಲೆ ಹೊಡೆಯೋದ್ರಲ್ಲಿಂದ ಹೆಲ್ಪ್ ಆಗಂಗಿಲ್ಲ, ಬರೀ ಎಲ್ಲಿಗೆ ಹತ್ತವ, ದಂಟಿನಾಗ ಇದಾಗಲ್ಲ, ಪರಗ ಪರ ಕರೆಕ್ಟ್ ಇದಾಗಲ್ಲ. ಕರೆಕ್ಟ್ ನೀರಿನ ಅಂಶ ಭೀ ಕರೆಕ್ಟ್. 1 ಎಕರೆಗೆ 15 ಕೊಡ ನೀರು ಹೋಗಬೇಕು, 1 ಎಕರೆಗೆ 15 ಕೊಡ. ಯಾಕಂದ್ರೆ ಇದು ಮಳೆಗಾಲ ಅದ, ಎಲೆಗಳೆಲ್ಲ ಚಂದ ಭರ್ಪೂರ್ ತುಂಬ್ಕೊಂಡಿರ್ತದೆ, ತೆಳಗೆ ನೀರು ಔಷಧಿ ಹತ್ತಲ್ಲ. ಸೋಯಾ ಸ್ಪೆಷಲಿ ಸೋಯಾ ಉದ್ದಿಗಂತೂ 15 ಕೊಡ ಹೋಗ್ರಿ. ಹೆಸ್ರಿಗೆ ನೀವು 10ರಿಂದ 12 ಕೊಡ ಮಾಡ್ಕೊರಿ ನಡೀತದೆ. ಹೆಸರಿಗೆ ಮ್ಯಾಲೆ ಹೊಡೆದ್ರು ನಡೀತದೆ, ಯಾಕಂದ್ರೆ ಹೆಸರು ಕೊಂಡ್ರು ಮತ್ತು ಎಲೆಗಳು ಎರಡು ಸೇಮ್ ಇರ್ತಾವೆ, ಮ್ಯಾಲೆ ಬಂದಿರ್ತಾವೆ, ಅದಕ್ಕೆ ಹೆಂಗೆ ಹೊಡೆದ್ರು ನಡೀತದೆ. ಮ್ಯಾಲೆ ಮೇಲೆ ಭಾಗ 10 ಕೊಡ ನೀರು ಹೋಗ್ಬೇಕು. ಸ್ಪೆಷಲಿ ಸೋಯಾ ಮತ್ತು ಉದ್ದಿಗೆ ದಯಮಾಡಿ ಕೇರ್ಫುಲ್ಲಿಂದ ಹೊಡೀರಿ, ಇಳುವರಿ ಚಂದ ತೊಗೊಳ್ರಿ. ಅಲ್ಲಿ ಔಷಧಿ ಕೊಡೋ ಕಟ್ಟ ತಂದವ್ರು ತಂದ್ರಿ, ಹೊಡೆಯೋದ್ರಲ್ಲಿಂದ ಡಿಫಾಲ್ಟ್ ಆಯ್ತಂದ್ರೆ ಅಲ್ಲಿ ನಿಮ್ಮದು ರೊಕ್ಕ ಹಾಳು, ನಮ್ಮ ಮರ್ಯಾದೆನೂ ಹಾಳು. ದಯಮಾಡಿ ಆ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ನಮಸ್ಕಾರಗಳು.